ಮೇಡಮ್, ಬ್ಲೌಸ್.
ಬ್ಲೌಸಾ? ನಾರ್ಮಲ್ ಬ್ಲೌಸಾ?
ನಾರ್ಮಲ್ ಎಷ್ಟಾಗುತ್ತೆ?
500 ರೂಪಾಯಿ ಆಗುತ್ತೆ.
500 ರೂಪಾಯ? 30 ರೂಪಾಯಿ ಲೈನಿಂಗ್ ಹಾಕ್ಬಿಟ್ಟು 5 ರೂಪಾಯಿ ದಾರ ಹಾಕಕ್ಕೆ.
30 ರೂಪಾಯಿ ಲೈನಿಂಗು, 5 ರೂಪಾಯಿ
5 ರೂಪಾಯಿ ದಾರ.
ತಗೊಳ್ಳಿ, ರೆಡಿ ಆಯ್ತು. ತಗೊಳ್ಳಿ.
ಯಾಕೆ?
30 ರೂಪಾಯಿ ಲೈನಿಂಗು, 5 ರೂಪಾಯಿ ದಾರ ಹಾಕಿ ಕೊಡಕ್ಕೆ 500 ರೂಪಾಯಿ ಅಂತೀರಲ್ಲ, ತಗೊಂಡೋಗಿ ಇವಾಗ.
ಹಿಂಗ್ ಕೊಟ್ರೆ?
ನೀವೇ ತಾನೇ ಹೇಳಿದ್ದು 30 ರೂಪಾಯಿ ಲೈನಿಂಗು, 5 ರೂಪಾಯಿ ದಾರ ಹಾಕ್ತೀರಾ ಅಂತ.
ಅದಕ್ಕೆ ಹಂಗೆ ಕೊಟ್ಬಿಡದಾ?
ತಗೊಂಡೋಗಿ, ರೆಡಿ ಆಯ್ತು.
ಆಯ್ತು, ಹೊಲ್ಕೊಡಿ, ಕೊಡ್ತೀವಿ ಕೇಳಿದಷ್ಟೇ. ಹಿಂದ್ಗಡೆ ಪೈಪಿಂಗ್ ಇಡಿ, ದಾರ ಇಡಿ, ದಾರಕ್ಕೆ ನೇತಾಕೋ ಬರ್ತಾವಲ್ಲ, ಅಡಿ ಜಾಸ್ತಿ.
ಸರಿ ಆಯ್ತು.
ಇವ್ರು ಬಟ್ಟೆ ತಂದು ಕೊಟ್ಬಿಟ್ರೆ ಆಯ್ತು, ನಾವು 30 ರೂಪಾಯಿ ಲೈನಿಂಗು, 5 ರೂಪಾಯಿ ದಾರ ಹಾಕಿದ್ರೆ ಅದೇ ರೆಡಿ ಆಗೋಗ್ಬಿಡುತ್ತೆ. ಇದನ್ನೇ ಕಟಿಂಗ್ ಮಾಡೋದ್ ಬೇಡ, ಸ್ಟಿಚಿಂಗ್ ಮಾಡೋದ್ ಬೇಡ, ಕಟಿಂಗ್ ಮಾಡೋರಿಗೆ ದುಡ್ಡು ಕೊಡೋದ್ ಬೇಡ, ಸ್ಟಿಚಿಂಗ್ ಮಾಡೋರಿಗೆ ದುಡ್ಡು ಕೊಡೋದ್ ಬೇಡ, ಹಂಗೆ ರೆಡಿ ಆಗ್ಬಿಡುತ್ತೆ.
ಅದ್ರಲ್ಲಿ ಬೇರೆ ಹಿಂದ್ಗಡೆಗೆ ನೇತಾಡೋ ದಾರಗಳು ಬೇರೆ ಬೇಕು, ಪೈಪಿಂಗ್ ಬೇರೆ ಬೇಕು ಇವರಿಗೆ. 100 ರೂಪಾಯಿ ಬಟ್ಟೆಗೆ 30 ರೂಪಾಯಿ ಲೈನಿಂಗ್ ಹಾಕಿ 5 ರೂಪಾಯಿ ದಾರ ಹಾಕಿದ ತಕ್ಷಣ ಹಂಗೆ ರೆಡಿ ಆಗಲ್ಲ. 500 ರೂಪಾಯಿ ಎಲ್ಲ ಹಂಗಂಗೆ ಬರಲ್ಲ. ಅದರಿಂದ ಎಷ್ಟೊಂದ್ ಶ್ರಮ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ.